ಸರ್, ನೀವು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಿರಿ. ಆ ಸಂದರ್ಭದಲ್ಲಿ ತುಂಬ ಅದ್ಭುತ ಕೆಲಸಗಳೆಲ್ಲ ಆಯಿತು ನೀವು ಆ ರೀತಿಯಲ್ಲಿ. ಆ ನಿಟ್ಟಿನಲ್ಲಿ ಸರ್, ನಿಮಗೆ ಆ ಸಂದರ್ಭದಲ್ಲಿ ಅತ್ಯಂತ ತೃಪ್ತಿ ಕೊಟ್ಟಂಥ ಮತ್ತು ಇದು ಅತ್ಯಂತ ಶ್ರೇಷ್ಠವಾಗಿ ಈ ಕೆಲಸ ಆಯಿತು ನನ್ನ ಮುಖಾಂತರ ಅನ್ನೋದು ಯಾವುದು ಇದೆ ಸರ್ ಆ ರೀತಿಯಲ್ಲಿ? ಆ ನಿಟ್ಟಿನಲ್ಲಿ
ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಾನು 5.5 ವರ್ಷ ಇದ್ದೆ. ಅದರಲ್ಲಿ 2 ವರ್ಷ ಕರೋನಾದಲ್ಲಿ ಹೋಯಿತು, ಕೆಲಸ ಕಡಿಮೆ ಆಯಿತು. ಅಲ್ಲಿ ಮಾಡಿದಂತಹ ಪ್ರತಿಯೊಂದು ಕೆಲಸ ನನಗೆ ಆತ್ಮತೃಪ್ತಿ ಕೊಟ್ಟಿದೆ. ನಾನು ಸಣ್ಣದು ದೊಡ್ಡದು ಅನ್ನಂಗಿಲ್ಲ ಕೆಲಸಕ್ಕೆ. ನನಗೆ ಪ್ರತಿ ಕೆಲಸವೂ ಪೂಜೆ ಇದ್ದಂಗೆ. ನನಗೆ ಕಾಯಕವೇ ಕೈಲಾಸ, ವರ್ಕ್ is worship ಅಂತಾರಲ್ಲ, ಹಂಗೆ ಮಾಡಿದೆವು ನಾನು. ಅದು ಸಣ್ಣ ಕೆಲಸ ದೊಡ್ಡ ಕೆಲಸ, 108 ವರ್ಷದಲ್ಲಿ ಆಗಲಾರ್ದಂಥ ಅನೇಕ ಕೆಲಸಗಳಾಗ್ಯವು. ನಾನು ಇದಕ್ಕೆ ಪುಸ್ತಕಗಳನ್ನು ತಂದೀನಿ ಕಾಲ ಕಾಲಕ್ಕೆ. 19 ತಿಂಗಳಾದಾಗ ಕಾಯಕ ಪಥ ಅಂತ ತಗೊಂಬಂದೆ ಒಂದು, ನನ್ನ ಪ್ರಗತಿ ಪಥ, ಅದು ಪ್ರಗತಿಯ ವರದಿ ಏನು ಮಾಡಿದೆ ಅಂತ ದಾಖಲೆ ಐತಿ, ಈಗಲೇ ಅಲ್ಲಿ ಹೋದ್ರೆ ಸಿಗುತ್ತೈತಿ.
ಏನೆಲ್ಲ ಚೆನ್ನಾಗಿ ಮಾಡಿದ್ದೀರಾ ಅಂತ
ಪ್ರಗತಿ ಪಥ, ಕಾಯಕ ಪಥ ಅದರ ಹೆಸರು. 3 ವರ್ಷ ಆದ ಮೇಲೆ ಮತ್ತೊಂದು ಕಾಯಕ ನಿರತ ಅಂತ ಒಂದು ತಗೊಂಡು ಬಂದೆ. ಅಂದ್ರೆ 3 ಅಥವಾ 3.25 ವರ್ಷಕ್ಕೆ ಏನು ಮಾಡಿದೆ ತನಕ, 19 ತಿಂಗಳದಾಗ ಏನು ಮಾಡಿದ್ದೆ ಅಂತ ಒಂದು ಇವು ನೋಡಿದ್ರೆ ಗೊತ್ತಾಗ್ತದೆ. 108 ವರ್ಷದಲ್ಲಿ ಅಲ್ಲಿ ಅವ್ರು ಬೇರೆ ಬೇರೆ ಕೆಲಸ ಅವ್ರು ಮಾಡ್ಯಾರ.
ಮಾಡಿದ್ದಾರೆ.
ಅವಾಗ ಆಗಲಾರದ ಕೆಲಸ ನಾ ಮಾಡೀನಿ ಅಂತ ಒಂದು 12-13 ಕೆಲಸದ ಹಾಕಿದ್ದೀನಿ ಅಲ್ಲಿ. ಡಿಜಿಟಲೈಸೇಷನ್ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನ ಇರ್ಬೋದು, ನಮ್ಮ ಕನ್ನಡ ಸಾಹಿತ್ಯವನ್ನು ಹೊರಗಡೆ ದೇಶಕ್ಕೆ ಮುಟ್ಟಿಸಿದ್ದಿರ್ಬೋದು, ಆ ಸಾಹಿತ್ಯವನ್ನು ಕನ್ನಡಕ್ಕೆ ತಂದಿದ್ದಿರ್ಬೋದು,
ಅಂದರೆ ಹೆಚ್ಚು ಹೆಚ್ಚು ಫಂಡ್ ಅಂದರೆ ಹೆಚ್ಚು ಅನುದಾನವನ್ನು ತಂದಿದ್ದು ನೀವೇ ಅಂತೇಳಿ.
ಹೌದು, ಅನುದಾನವನ್ನು ತಂದಿದ್ದಿರ್ಬೋದು. ನೋಡ್ರಿ, ನಮಗೆ ಫಂಡ್ ಕಡಿಮೆ ಬಿತ್ತು ಅಂತ ನನಗೆ ಎಂದೂ ಅನಿಸೇ ಇಲ್ಲ. ಸರ್ಕಾರಿ ನೌಕರಿಯಲ್ಲಿದ್ದಾಗೂ ಅನಿಸಿಲ್ಲ, ಮತ್ತು ಈಗ ಸಾಹಿತ್ಯ ಪರಿಷತ್ನಲ್ಲಿದ್ದಾಗೂ ಅನಿಸಿಲ್ಲ. ನಾವು kannada ಭವನಗಳನ್ನು ನಿರ್ಮಾಣ ಮಾಡ್ತೀವಿ ಅಂದ್ರೆ ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾದಂಥ ಇವತ್ತಿನ ಸಹಕಾರ ಸಚಿವರಾಗ್ಯಾರಲ್ಲ, ಮಂತ್ರಿಗಳಾದಂಥ ಮಾನ್ಯ KN ರಾಜಣ್ಣನವರು, ಅವಾಗ ಅವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆಗಿದ್ದರು ರಾಜ್ಯದ್ದು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನಲ್ಲೇ ಸಮೀಪನ ಅದು ಪರಿಷತ್ಗೆ. ಒಂದು ದಿವಸ ನೋಡೋಣ ಅಂತೇಳಿ ಒಂದು ಅರ್ಜಿ ಮಾಡ್ಕೊಂಡು ಹೋದೆ, ಸರ್ ಹಿಂಗೆ ಕೊಡಿ, ನಿಮ್ಮಲ್ಲಿ ದುಡ್ಡು ಭಾಳ ಇದೆ ಅಂತ. ಪುಣ್ಯಾತ್ಮರು, ನಾವು KN ರಾಜಣ್ಣರನ್ನು ಯಾವಾಗಲೂ ನೆನೆಸ್ತೀವಿ. ನಾನು ಬರೆದು ಬಿಟ್ಟಿನಿ ನನ್ನ ಇದರಲ್ಲಿ ಪ್ರಗತಿ ವರದಿಯಲ್ಲಿ. ಮೊದಲು 1 ಕೋಟಿ ಕೊಟ್ಟರು ಒಂದು ವರ್ಷ, ಮುಂದಿನ ವರ್ಷ ಮತ್ತೊಂದು ಕೋಟಿ ಕೊಟ್ಟರು, kannada ಭವನಗಳ ನಿರ್ಮಾಣ ಆದವು.
ಓ
ಆಮೇಲೆ ಅಖಿಲ ಭಾರತ ಪ್ರಥಮ ಹಳೆಗನ್ನಡ ಸಾಹಿತ್ಯ ಸಮ್ಮೇಳನ ಅಖಿಲ ಭಾರತ ಮಟ್ಟದ್ದು 3,500 ಜನರಿಗೆ 3 ದಿವಸ ಊಟ, ವಸತಿ, ಸಾರಿಗೆ ಎಲ್ಲ ಗೌರವಧನ ಎಲ್ಲ ಕೂಡಿ ನಮ್ಗೆ 1 ಕೋಟಿ ಖರ್ಚು ಬಂತು. 67 ಲಕ್ಷದಷ್ಟು ಖರ್ಚು ವೆಚ್ಚವನ್ನು ಶ್ರೀಮಠ ಶ್ರವಣಬೆಳಗೊಳ ಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳು ವಹಿಸಿಕೊಂಡ್ರು.
ಓ ಓಹೋ
35 ಲಕ್ಷ ಮಾತ್ರ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವಹಿಸಿಕೊಂಡ್ರು. ಈ ಕೆಲಸ ಆಗ್ಬೇಕು. ಹೊಸ ಹೊಸತಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಜೊತೆಗೆ ನಾವು ಇದು ಮಾಡಿಸಿದ್ವಿ ವಿಚಾರ ಸಂಕಿರಣಗಳನ್ನು, ಹಳೆಗನ್ನಡ ಸಾಹಿತ್ಯ ಸಮ್ಮೇಳನ. ಇದಕ್ಕೆ ಇಲ್ಲಿದೆ ಇಲ್ಲ ಈಗ ನಮ್ಮ ಕೋಆಪರೇಟಿವ್ ಇದು ಏನು ಫೆಡರೇಷನ್, ಅದರದ್ದು ದುಡ್ಡು ತಗೊಂಡು ಮಾಡಿದ್ವಿ. ಶೇಖರಗೌಡ ಮಾಲಿಪಟ್ಲ ಅಂತ ಅವರ ಅಧ್ಯಕ್ಷ ಇದ್ರು, ಅವ್ರು ನಮ್ಗೆ ಸಹಯೋಗ ಕೊಟ್ಟರು. ಮತ್ತು ಇದು ಎಲ್ಲ ವಿಶ್ವವಿದ್ಯಾಲಯಗಳವರು ಸಹಯೋಗ ಕೊಟ್ಟರು.
ಲೇಖಕಿಯರ ಸಂಘ, ಕರ್ನಾಟಕ ಲೇಖಕಿಯರ ಸಂಘ, ಅವಾಗ ಡಾಕ್ಟರ್ ವಸುಂಧರಾ ಭೂಪತಿ ಅಧ್ಯಕ್ಷರಿದ್ದರು, ಅವರು ಸಹಯೋಗ ಕೊಟ್ಟರು. ಹಿಂಗೆ ಅವ್ರ ಕಡೆಯಿಂದ ಸಹಯೋಗ ತಗೊಂಡು ಒಮ್ಮೆ ನಾವು ದುಡ್ಡು ಹೆಚ್ಚಿಗೆ ಕೊಟ್ಟಿವಿ, ಒಮ್ಮೆ ಕಡಿಮೆ ಕೊಟ್ಟಿವಿ. ಇಷ್ಟೆಲ್ಲ ಜನರನ್ನ ಒಳಗೊಳ್ಳಿಸಿಕೊಂಡು ನಾನು ಕೆಲಸ ಮಾಡಿದ್ರಿಂದ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು, ಯಾವುದೇ ತೊಂದರೆ ಬರಲಿಲ್ಲ ಒಂದು. ಆಮೇಲೆ ಖರ್ಚು ವೆಚ್ಚನೂ ಕಡಿಮೆ ಆಯಿತು ಸಾಹಿತ್ಯ ಪರಿಷತ್ತಿಗೆ.
ಅದೇ 108 ವರ್ಷದಲ್ಲಿ 108 ವರ್ಷದಲ್ಲಿ ಆಗದ್ದು ವಿಶೇಷವಾಗಿ ನಿಮ್ಮ ಅವಧಿಯ ಸಂದರ್ಭದಲ್ಲಿ ಆಗಿರ್ಬೋದು ತುಂಬ ಸಂತೋಷ ಆಗಿದೆ.
ಹೌದು ಹೌದು.
ಯಾಕಂದರೆ ಆ ದಕ್ಷತೆ, ಆ ಪ್ರಾಮಾಣಿಕತೆ ನಿಮ್ಮಲ್ಲಿ ಆಲ್ರೆಡಿ ಅದು ಇತ್ತು, ನಿಮ್ಮ ತಂದೆ ತಾಯಿಯವರಿಂದ ಶಿಕ್ಷಕರಿಂದ ರೂಪುಗೊಂಡಿದ್ದು, ಇಲ್ಲೆಲ್ಲ ಅದು ಪ್ರಕಟ ಆಯಿತು ಆ ನಿಟ್ಟಿನಲ್ಲಿ. ಸರಿ, ಈಗ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗುತ್ತೆ. ಈಗ kannada ಸರ್ಕಾರಕ್ಕೆ ಕನ್ನಡದ ಬಗ್ಗೆ ನೆನಪಾಗುವಂಥದ್ದು ಯಾವುದು? ಒಂದು ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವಿಶೇಷವಾಗಿ. ಇನ್ನೊಂದು ನವೆಂಬರ್ ಬಂತು ಅಂದರೆ, ನವೆಂಬರ್ 1 ಬಂತು ಅಂದರೆ ಆವಾಗ ರಾಜ್ಯೋತ್ಸವದ ಸಂದರ್ಭದಲ್ಲಿ ಹೆಚ್ಚಾಗಿ ಅದು ಗೊತ್ತಾಗುವಂಥದ್ದು.
ರಾಜ್ಯೋತ್ಸವ
ಆ ನಿಟ್ಟಿನ ಸರ್, ಈಗ ಇಷ್ಟಲ್ಲದೆ ಸರ್ಕಾರ ಯಾವ ರೀತಿಯಾಗಿ ಇನ್ನಷ್ಟು ಬೆಳವಣಿಗೆಗೆ ಪೂರಕವಾಗಿ ಕೆಲಸ ಮಾಡ್ಬೋದು?
ಅಂತ ಹೇಳಿದ್ರೆ ಈಗಾಗಲೇ ಹೇಳ್ದಂಗೆ ಸರ್ಕಾರ ಮಾಡೋದಂದ್ರೆ ಅಕಾಡೆಮಿಗಳ ಮುಖಾಂತರ ಮಾಡ್ತಲ್ಲ, ಅದು ಸರ್ಕಾರದ. ವಿಶ್ವವಿದ್ಯಾಲಯಗಳ ಮುಖಾಂತರ ಮಾಡ್ತದಲ್ಲ, ಅದು ಸರ್ಕಾರದ್ದನ. ಆಮೇಲೆ ಇನ್ನಿತರ ಪ್ರಾಧಿಕಾರಗಳ ಮೂಲಕ ಏನು ಮಾಡ್ತೈತೆ ಅದು ಸರ್ಕಾರದ್ದು. ಆದ್ದರಿಂದ ಸರ್ಕಾರ ಯಾವಾಗಲೂ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಈ kannada ಕಟ್ಟುವ ಕೆಲಸವನ್ನು, ಬೆಳೆಸುವ ಕೆಲಸವನ್ನು ಮಾಡ್ತದೆ. ಆ ಕೆಲಸವನ್ನು ಕರ್ನಾಟಕ ಸರ್ಕಾರ ಹೆಚ್ಚು ಮಾಡ್ಕೊತ ಬರ್ತಾ ಇದೆ.
ಇನ್ನೊಂದು ಹೊಸ ಇನ್ನೊಂದು ಮಾಡ್ಬೋದು, ಈ ಥರ ಮಾಡ್ಬೋದು ಅನ್ನೋದಿದ್ರೆ
ಇಲ್ಲ, ಈ ನಂದೇನಂದ್ರೆ ಈಗೇನು ನಮ್ಮ ಸಂಘ ಸಂಸ್ಥೆಗಳದವು, ಸಂಘಟನೆಗಳದವು, ಈಗಿದ್ದಿದ್ವೇ ಅವರು ಸರ್ಕಾರ ಕೊಡುವ ಅನುದಾನವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ಕಡಿಮೆ ಬಿದ್ದರೆ ಮತ್ತೆ ಕೇಳಬೇಕು. ಮತ್ತು ಶಿಸ್ತು, ಸಂಯಮ, ಪ್ರಾಮಾಣಿಕತೆ, ಯಾವಾಗಲೂ ಪಾರದರ್ಶಕತೆ, ಜಾತ್ಯತೀತ ಮನೋಭಾವ, ಇವು ಎಲ್ಲವನ್ನು ಇಟ್ಟುಕೊಂಡು ಸರ್ಕಾರದ ಅನುದಾನವನ್ನು ಸದುಪಯೋಗಪಡಿಸಿಕೊಂಡು ಹೆಚ್ಚಿನ ಅನುದಾನಕ್ಕೆ ಬೇಡಿಕೆ ಸಲ್ಲಿಸಬೇಕು ಅಂತ ನಾನೆಲ್ಲರಲ್ಲಿ ಕೇಳಿಕೊಂಡೆ.
ಕೇಳ್ಕೊಳ್ತೇನೆ. ಸರ್, ನಿಮ್ಮ ಇನ್ನು ಮುಂದಿನ ಆಲೋಚನೆಯಲ್ಲಿ ಕರ್ನಾಟಕ, kannada ನಾಡು, kannada ಭಾಷೆ, kannada ಸಾಹಿತ್ಯ ಯಾವ ನಿಟ್ಟಿನಲ್ಲಿ ಹೋಗಬೇಕು, ಬೆಳಿಬೇಕು ಅಂತೇಳಿ ನೀವು ಆಶಿಸ್ತೀರಾ?
kannada, ಕನ್ನಡಿಗ, ಕರ್ನಾಟಕ ಯಾವಾಗಲೂ ಒಂದು ವಿಶೇಷ ಸ್ಥಾನಮಾನವನ್ನು ಈ ವಿಶ್ವದಲ್ಲಿ ಪಡೆದಿದೆ. ಮನುಷ್ಯ ಜಾತಿ ತಾನೊಂದೇವಲಂ ಅಂತ ಹೇಳಿ ಪಂಪನ ನಾಡಿದು ಶರಣರು ವಚನ ಸಾಹಿತ್ಯದಲ್ಲಿ ಇವನ್ ಯಾರವ ಇವನ್ ಯಾರವ ಅನ್ಬೇಡ, ಇವನ್ ನಮ್ಮವ ನಮ್ಮವ ಅನ್ನುವಂದರು. ಅಂಥ ಒಂದು ಅದ್ಭುತವಾದ ಕಾಯಕದ ಬಗ್ಗೆ, ಸಮಾನತೆಯ ಬಗ್ಗೆ, ಮಾನವೀಯತೆಯ ಬಗ್ಗೆ ಇಲ್ಲಿ ಹೇಳಿದಂಥ ಮಹತ್ವದ ಅಂಶಗಳು ಬೇರೆ ಎಲ್ಲಿಯೂ ಸಿಗಂಗಿಲ್ಲ.